ಈಗ ನಾನ್ ಹೇಳಲಿರುವ ವಿಷಯ ದಿಲ್ಲಿಯ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನಿಂದ ಬಂದಿರುವ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್. ಇದು ವಕ್ಫ್ಗೆ ಸಂಬಂಧಪಟ್ಟಿರೋದು. ವಕ್ಫ್ ಬೋರ್ಡ್ನವ್ರೇನು ಕಂಡ ಕಂಡ ಜಮೀನಿಗೆ ಕೈ ಹಾಕೋದು, ಬೇಲಿ ಹಾಕೋದು ಮಾಡ್ತಾ ಇದ್ರು. ಅದೇ ಸಂಬಂಧ ಒಂದು ಜಡ್ಜ್ಮೆಂಟ್ ಬಂದಿರೋದು. ಶಹಾದ್ರಾದಲ್ಲಿ ಒಂದು ಗುರುದ್ವಾರ ಇತ್ತು. ಆ ಗುರುದ್ವಾರ ಮತ್ತು ಜಮೀನು ಡಿಸ್ಪ್ಯೂಟ್ ಆಗಿತ್ತು. ಗುರುದ್ವಾರ ನಿರ್ಮಾಣ ಆಗಿದ್ದು ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ. ಅದನ್ನ ಶಹಾದ್ರಾ ಗುರುದ್ವಾರ ಅಂತಾನೆ ಕರೀತಾ ಇದ್ರು. ಆಲ್ಮೋಸ್ಟ್ ಆಲ್ ಸ್ವತಂತ್ರ ಬರೋದಕ್ಕೂ ಮುಂಚೆ ಅಥವಾ ಅದರ ನಂತರ ಸಹ ಅಲ್ಲಿ ಗುರುದ್ವಾರ ಇತ್ತು. ಸಹಜವಾಗಿ ಅದರ ಮೇಲೂ ವಕ್ಫ್ನ ಕಣ್ಣು ಬಿತ್ತು. ಇದು ವಕ್ಫ್ನ ಜಮೀನು, ಗುರುದ್ವಾರವನ್ನು ತೆರವುಗೊಳಿಸ್ಬೇಕು ಅಂತ ಕೋರ್ಟಿಗೆ ಹೋಗ್ತಾರೆ. ಆಗ ಗುರುದ್ವಾರದವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಇದು ವಕ್ಫ್ ಜಮೀನಲ್ಲ, ಇದು ಒಂದು ವ್ಯಕ್ತಿಯ ಜಮೀನು, ಅವರಿಂದ ನಾವು ಪರ್ಚೇಸ್ ಮಾಡಿದ್ವಿ, ಅದರ ಮೇಲೆ ಗುರುದ್ವಾರ ನಿರ್ಮಾಣ ಆಗಿದೆ, ಅದೆಂಗು ವಕ್ಫ್ದಾಗುತ್ತೆ ಅಂತ. ಆಗ ಏನಾಯ್ತು, ವಿಷಯ ಡಿಸ್ಟಿಕ್ ಕೋರ್ಟಿಗೆ ಹೋಯ್ತು. ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಪ್ರಾಪರ್ಟಿ ವಕ್ಫ್ದು ಅಂತ ಬಂತು. ಅದನ್ನ ಮತ್ತೆ ಗುರುದ್ವಾರದವರು ಪ್ರಶ್ನೆ ಮಾಡಿದ್ರು. ಎಲ್ಲಿ? ಹೈಕೋರ್ಟ್ ಅಲ್ಲಿ. ಎರಡ್ ಸಾವಿರದ ಹತ್ತರಲ್ಲಿ ಈ ಪ್ರಕರಣ ಹೈಕೋರ್ಟಿಗೆ ಹೋಗಿದ್ದು. ಆಗ ಹೈಕೋರ್ಟ್ ನ ಜಡ್ಜ್ಮೆಂಟ್ ಬಂದಿದ್ದು ಗುರುದ್ವಾರದ ಪರ. ಅದು ಮತ್ತೆ ಮಾಮ್ಲಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಪ್ರೀಂ ಕೋರ್ಟ್ಗೆ ಬಂತು. ಆಗ ಇಬ್ಬರು ಜಡ್ಜ್ಗಳ ಬೆಂಚು ಅದನ್ನ ವಿಚಾರಣೆಗೆ ಎತ್ಕೊಳ್ಳುತ್ತೆ. ಜಸ್ಟಿಸ್ ಸತೀಶ್ ಚಂದ್ರ ಶರ್ಮಾ ಮತ್ತು ಜಸ್ಟಿಸ್ ಸಂಜಯ್ ಕರ್. ಈ ಇಬ್ಬರು ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳು ಆದೇಶ ಕೊಟ್ಬಿಟ್ಟಿದ್ದಾರೆ, ಹೌದು ಅಲ್ಲಿ ಗುರುದ್ವಾರ ಇತ್ತು, ಈಗಲೂ ಇದೆ. ವಕ್ಫ್ನವ್ರೇನ್ ದಾವೆ ಹೂಡ್ತಾ ಇದ್ದಾರೆ ಇದು ವಕ್ಫ್ ಪ್ರಾಪರ್ಟಿ ಅಂತ. ಒಂದು ವೇಳೆ ಅದು ನಿಮ್ಮದೇ ಪ್ರಾಪರ್ಟಿ ಆಗಿದ್ರೆ ಕಾಗದ ಪತ್ರಗಳನ್ನು ತೋರಿಸಿ ಅಂತ ಸುಪ್ರೀಂ ಕೋರ್ಟ್ ಕೇಳಿರೋದು. ಅದೇ ಮಾತನ್ನ ಈ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ಡೆಲ್ಲಿ ಹೈಕೋರ್ಟ್ ಸಹ ಹೇಳಿತ್ತು. ಈಗ ವಕ್ಫ್ ಪರ ಗುರುದ್ವಾರದ ವಿರುದ್ಧ ವಾದ ಮಾಡ್ತಾ ಇದ್ದವ್ರು ಯಾರು ಗೊತ್ತಾ? ಸಂಜಯ್ ಘೋಷ್. ಈ ವಕೀಲ ಸಹ ಅದೇ ಕಪಿಲ್ ಸಿಬಲ್ ಮತ್ತು ಸಿಂಘ್ವಿ ಗ್ಯಾಂಗ್ ಇಂದ ಬರ್ತಾರೆ. ಸುಪ್ರೀಂ ಕೋರ್ಟ್ ಅಂತೂ ತನ್ನ ಆದೇಶದಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ, ಅಲ್ಲಿ ಗುರುದ್ವಾರ ಇದೆ, ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ, ವಕ್ಫ್ ಯಾವುದೇ ಕಾಗದ ಪತ್ರ ಪ್ರೊಡ್ಯೂಸ್ ಮಾಡದೇ ಇರೋದ್ರಿಂದ ಗುರುದ್ವಾರನೇ ಅಲ್ಲಿ ಮುಂದುವರಿಯುತ್ತೆ ಅಂತಾನು ಜಡ್ಜ್ಮೆಂಟ್ ಕೊಟ್ಬಿಟ್ರು. ಇದು ನೋಡಿ ಬದಲಾವಣೆ. ಟ್ವಿಸ್ಟ್ ಇರೋದಿಲ್ಲಿ, ಕಾಗದ ಪತ್ರ ಇಬ್ಬರ ಬಳಿನೂ ಇಲ್ಲ, ಗುರುದ್ವಾರದ ಬಳಿನೂ ಇಲ್ಲ, ವಕ್ಫ್ ಬೋರ್ಡ್ ನವರ ಬಳಿನೂ ಇಲ್ಲ. ವಕ್ಫ್ ಬೋರ್ಡ್ ನವರು ವಾದ ಮಾಡಿದ್ದು ಅದು ವಕ್ಫ್ ಬೈ ಯೂಸರ್ ಆಗುತ್ತೆ, ಯಾಕಂದ್ರೆ ಆ ಜಮೀನಿನ ಮೇಲೆ ಈ ಹಿಂದೆ ಮಸೀದಿ ಇತ್ತು ಅಂತ. ಗುರುದ್ವಾರದವರು ವಾದ ಮಾಡ್ತಾ ಇರೋದು ಸ್ವತಂತ್ರ ಬರೋದಕ್ಕೂ ಮುಂಚಿನಿಂದ ಅದು ಗುರುದ್ವಾರದ ಜಮೀನು, ಅದರ ಮೇಲೆ ಗುರುದ್ವಾರ ನಿರ್ಮಾಣ ಮಾಡಲಾಗಿದೆ. ಮತ್ತದೇ ರಾಗಾಲಾಪ ಮಾಡ್ತಾರೆ ವಕ್ಫ್ ಬೋರ್ಡ್ನವರು, ಅದು ವಕ್ಫ್ ಬೈ ಯೂಸರ್ ಆಗುತ್ತೆ, ಹಿಂದೆ ಮಸೀದಿ ಇತ್ತು ಅಂತ. ಮಸೀದಿ ಇರೋದಕ್ಕೆ ಕಾಗದ ಪತ್ರ ಕೊಡಿ, ದಾಖಲೆ ಕೊಡಿ ಅಂದ್ರೆ ಅದೆಲ್ಲ ಇಲ್ಲ, ಬರೀ ಕ್ಲೈಮ್ ಮಾಡೋದಷ್ಟೇ ಅವರ ಕೆಲಸ. ಸುಪ್ರೀಂ ಕೋರ್ಟ್ ಅಂತೂ ನಿರ್ಧಾರ ಕೊಟ್ಟಾಗಿದೆ, ನೀವು ಕಾಗದ ಪತ್ರ ಕೊಡಲ್ಲ ಅಂದ್ರೆ ಈಗ ಆಲ್ರೆಡಿ ಅಲ್ಲಿ ಗುರುದ್ವಾರ ಇದೆ, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ, ಇರ್ಲಿ ಬಿಡಿ. ಸಿಂಪಲ್ ಆಗಿದೆ ನಿರ್ಧಾರ. ಮೊಹಮ್ಮದ್ ಐಸಾನ್ ಅನ್ನೋರು ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಈ ಜಮೀನನ್ನ ಮಾರಿರ್ತಾರೆ. ಯಾವುದು? ಈಗ ಗುರುದ್ವಾರ ಇರ್ತಕ್ಕಂತಹ ಜಮೀನು. ಅದರ ಮೇಲೇನೆ
ಗುರುದ್ವಾರನ ಕಟ್ಟಲಾಗಿದೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ.
ಹಳೆಯ ವಕ್ಫ್ ಕಾನೂನಿನ ಪ್ರಕಾರ ವಕ್ಫ್ನವರು ಯಾವುದೇ ಜಮೀನು ಅಥವಾ ಪ್ರಾಪರ್ಟಿನ ನಮ್ಮದು ಅಂತ ಕ್ಲೈಮ್ ಮಾಡಿದ್ರೆ ಅದರ ವಿಚಾರಣೆ ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಮಾತ್ರ ಆಗೋದು. ನ್ಯಾಯಾಲಯದಲ್ಲಿ ಅದನ್ನ ಪ್ರಶ್ನೆ ಮಾಡುವಂತಿಲ್ಲ.
ವಕ್ಫ್ ಟ್ರಿಬ್ಯುನಲ್ ಏನು ಜಡ್ಜ್ಮೆಂಟ್ ಕೊಡುತ್ತೋ ಅದೇ ಫುಲ್ ಅಂಡ್ ಫೈನಲ್ ಜಡ್ಜ್ಮೆಂಟ್. ಹೆಂಗಿದೆ ನೋಡಿ, ಸಿಕ್ಕ ಸಿಕ್ಕ ಜಮೀನು ಪ್ರಾಪರ್ಟಿ ಲೂಟಿ ಮಾಡೋದಿಕ್ಕೆ ಮಾಡಿಕೊಂಡಿರ್ತಕ್ಕಂಥ ಸಿಂಪಲ್ ಸೂತ್ರ. ಈ ಕಾನೂನು ಮಾಡಿಕೊಟ್ಟಿದ್ಯಾರು? ಕಾಂಗ್ರೆಸ್ ಗವರ್ನಮೆಂಟ್. ಮತ್ತೆ ಮತ್ತೆ ತಿದ್ದುಪಡಿ ಮಾಡೋ ಮೂಲಕ, ಅದರಲ್ಲೂ ಎರಡ್ ಸಾವಿರದ ಹದಿಮೂರರಲ್ಲಂತೂ ವಕ್ಫ್ ಬೈ ಯೂಸರ್ ಆಡ್ ಮಾಡ್ಬಿಟ್ರು. ಏನ್ ಕರ್ಮ ನೋಡಿ, ಆಸ್ತಿ ಪಾಸ್ತಿಗಳ ಮೇಲೆ ವಕ್ಫ್ನವರು ಇದು ನಮ್ದು ಅಂತ ಕ್ಲೈಮ್ ಮಾಡಬಹುದು, ಆದ್ರೆ ಅದಕ್ಕೆ ದಾಖಲೆ ಪತ್ರನ ಅವ್ರು ಒದಗಿಸುವಂತಿಲ್ಲ, ಅವ್ರು ಕೊಡಲ್ಲ. ಯಾರು ವಿಕ್ಟಿಮ್ ಇರ್ತಾರೋ, ಯಾರ ಆಸ್ತಿಯನ್ನ ವಕ್ಫ್ ನಂದು ಅಂತ ಕ್ಲೈಮ್ ಮಾಡಿರುತ್ತೋ ಆ ಆಸ್ತಿಯ ಅಸಲಿ ವಾರಸುದಾರ ಈ ಆಸ್ತಿ ವಕ್ಫ್ದಲ್ಲ ನನ್ನದು ಅಂತ ಪ್ರೂವ್ ಮಾಡ್ಬೇಕು ಕಾಗದ ಪತ್ರ ಕೊಟ್ಟು. ಇದು ನೋಡಿ ಡೆಮಾಕ್ರಸಿನಲ್ಲಿರ್ತಕ್ಕಂತಹ ಜಾತ್ಯತೀತ ತಳಹದಿಯ ಮೇಲೆ ಕಟ್ಟಿರುವ ಭಾರತ ದೇಶದ ಕಾನೂನು. ಒಬ್ಬರ ಕಣ್ಣಿಗೆ ಸುಣ್ಣ, ಇನ್ನೊಬ್ಬರ ಕಣ್ಣಿಗೆ ಬೆಣ್ಣೆ. ಅಷ್ಟೇ ಅಲ್ಲ, ಜಮೀನು ಕಳ್ಕೊಂಡ ವ್ಯಕ್ತಿ, ಪ್ರಾಪರ್ಟಿ ಕಳ್ಕೊಂಡ ವ್ಯಕ್ತಿ ನ್ಯಾಯ ಕೇಳಿ ನ್ಯಾಯಾಲಯಕ್ಕೆ ಹೋಗುವ ಆಪ್ಷನ್ ಇರ್ಲಿಲ್ಲ, ಸಿವಿಲ್ ಸೂಟ್ ಹಾಕೋಕೆ ಬರ್ತಾನೆ ಇರ್ಲಿಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, ವಕ್ಫ್ ಪ್ರಾಪರ್ಟಿಗಳಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನಲ್ಲಿ ನೂರಾರು ಅರ್ಜಿಗಳಿದಾವಲ್ಲ ಅಂತ. ಅವ್ರು ಮಾಡೋದಾದ್ರೂ ಏನು, ವಿಚಾರಣೆ ಅಂತ ಹೆಸರಿಗೆ ಮಾಡ್ತಾರೆ. ಹಳೆಯ ಕಾನೂನೇ ಹೇಳುತ್ತೆ, ಏನೇ ವಿವಾದ ಇದ್ರೂ ಅದು ವಕ್ಫ್ ಟ್ರಿಬ್ಯುನಲ್ ನಲ್ಲೇ ಇತ್ಯರ್ಥ ಮಾಡಿಕೊಳ್ಳಬೇಕು, ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನಿಸುವಂತಿಲ್ಲ ಅಂತ. ಈಗ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಸುಪ್ರೀಂ ಕೋರ್ಟ್ ನ ಇಬ್ಬರು ಜಡ್ಜ್ಗಳು ಧೈರ್ಯ ಮಾಡಿ ತೀರ್ಪನ್ನೇ ಕೊಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಆಲ್ರೆಡಿ ಹೊಸ ಕಾನೂನೇ ಬಂದಿದೆ, ರಾಷ್ಟ್ರಪತಿಗಳ ಅಂಕಿತ ಸಹ ಹೊಸ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಗೆ ಆಗಿದೆ. ಅದನ್ನ ಪ್ರಶ್ನೆ ಮಾಡಲಾಗಿದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಅದರ ಮೇಲೆ ಫೈನಲ್ ಆರ್ಡರ್ ಇನ್ನು ಬರೋದು ಬಾಕಿ ಇದೆ. ಇಲ್ಲಿ ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳು ವಕ್ಫ್ನ ಗುರುದ್ವಾರದ ವಿಚಾರನ ಕೈಗೆತ್ತಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ತೀರ್ಪು ಕೊಟ್ಟಿರೋದಿದೆಯಲ್ಲ, ಅದು ಶ್ಲಾಘನೀಯ. ಕಡ್ಡಿ ಮುರಿದಂತೆ ವಕ್ಫ್ ಬೋರ್ಡ್ ನವ್ರಿಗೆ ಹೇಳಿರೋದು, ಅವರ ಅರ್ಜಿಯನ್ನ ತಿರಸ್ಕರಿಸಿ, ಆಸ್ತಿ ನಿಮ್ದು ಅಂತ ಹೇಳ್ತೀರಾ, ಕಾಗದ ಪತ್ರ ಕೊಡಿ, ಇಲ್ಲವಾದ್ರೆ ಅಲ್ಲಿ ಗುರುದ್ವಾರನೇ ಮುಂದುವರಿಯುತ್ತೆ. ವಕ್ಫ್ ಪಾಲಿಗೆ, ವಕ್ಫ್ ಬೋರ್ಡ್ಗೆ ಇದು ಇತಿಹಾಸದಲ್ಲೇ ಬಹುದೊಡ್ಡ ಆಘಾತ. ಎರಡ್ ಸಾವಿರದ ಹತ್ತರಲ್ಲೇ ಡೆಲ್ಲಿ ಹೈಕೋರ್ಟ್ನವ್ರು ಕೇಳಿದ್ದು ವಕ್ಫ್ ಬೋರ್ಡ್ಗೆ ದಾಖಲೆ ಪತ್ರ ಕೊಟ್ಟು ಮಾತಾಡಿ. ಎರಡ್ ಸಾವಿರದ ಹತ್ತರಿಂದ ಇಪ್ಪತ್ತೈದರವರೆಗೂ ಅವರಿಗೆ ದಾಖಲೆ ಪತ್ರ ಕೊಡೋದಕ್ಕಾಗಿಲ್ಲ ಅಂದ್ರೆ ಅದು ವಕ್ಫ್ದಲ್ಲ, ಸಿಂಪಲ್. ಹೆಂಗಿದೆ ನೋಡಿ, ಆಸ್ತಿಗಳನ್ನು ಲಪಟಾಯಿಸೋ ಸಿಂಪಲ್ ಮಾರ್ಗ. ದಾಖಲೆ ಪತ್ರಗಳನ್ನು ಕೊಡದೆ ಕೇವಲ ಕ್ಲೈಮ್ ಮಾಡಿ, ಈ ಹಿಂದಿನಿಂದ ನಾವ್ ಯೂಸ್ ಮಾಡ್ತಾ ಇದ್ವಿ, ಅದು ವಕ್ಫ್ ಬೈ ಯೂಸರ್ ಆಗುತ್ತೆ, ಹಂಗಾಗಿ ವಕ್ಫ್ದು. ಇದೇ ರೀತಿ ತಾನೇ ಇದ್ದಿದ್ದು ಹಳೆಯ ಕಾನೂನು. ಇದೇ ತಿಂಗಳಲ್ಲಿ ವಕ್ಫ್ ಆಗ್ತಾ ಇರುವ ಎರಡನೇ ದೊಡ್ಡ ಆಘಾತ ಇದು. ಮೊದಲನೇದು ರಸ್ತೆಯ ಅಕ್ಕಪಕ್ಕಗಳಲ್ಲಿ, ಅಂದ್ರೆ ಹೈವೇ ಅಲ್ಲಿ ಬರ್ತಕ್ಕಂತ ಅಕ್ಕಪಕ್ಕದ ಆಸ್ತಿ ಕೇಂದ್ರ ಸರ್ಕಾರದ್ದು. ಅಲ್ಲೇನಾದ್ರೂ ಇಲ್ಲಿಗಲ್ ಎನ್ಕ್ರೋಚ್ಮೆಂಟ್ ಗಳಾಗಿದ್ರೆ ನಿಮ್ಗೆಲ್ಲ ಸಹಜವಾಗಿ ಗೊತ್ತು, ಹೈವೇಯ ಸುತ್ತಮುತ್ತ ಎನ್ಕ್ರೋಚ್ಮೆಂಟ್ ಗಳಿದ್ರೆ, ಅತಿಕ್ರಮಣಗಳಿದ್ರೆ ಅದು ಮಜಾರೆ, ದರ್ಗಾ, ಸ್ಮಾರಕ ಇಂತಹವುಗಳದ್ದೇ ಜಾಸ್ತಿ ಇರೋದು. ಸುಪ್ರೀಂ ಕೋರ್ಟ್ ಆಲ್ರೆಡಿ ತಾಕೀತು ಮಾಡಿಯಾಗಿದೆ, ಮುಖ ಮುಲಾಜಿಲ್ದೆ ಹೈವೇ ಸುತ್ತಮುತ್ತಲಿನ ಅತಿಕ್ರಮಣಗಳನ್ನ ಬುಲ್ಡೋಜರ್ ಮೂಲಕ ತೆರವು ಮಾಡಿಸ್ಬೇಕು ಅಂತ ಡೆಡ್ ಲೈನ್ ಕೊಟ್ಟಳಿರೋದು. ಇದು ಒಂದ. ಈಗ ಎರಡನೇದು, ದಿಲ್ಲಿಯ ಗುರುದ್ವಾರವನ್ನ ವಕ್ಫ್ ಆಸ್ತಿ ಅಂತ ಕ್ಲೈಮ್ ಮಾಡಿ ಹೋಗಿದ್ರಲ್ಲ, ಈಗ ಹಿನ್ನಡೆಯಾಗಿರೋದು.
ಈಗ ಗೊತ್ತಾಯ್ತಾ ಇವರಿಗೆ ಸಂಕಷ್ಟ, ಸಮಸ್ಯೆ ಎಲ್ಲಾಗ್ತಾ ಇದೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬರೋದ್ರಿಂದ ಅಂತ. ಇಷ್ಟು ದಿವಸ ಕಂಡ ಕಂಡ ಆಸ್ತಿಗೆಲ್ಲ ಬೇಲಿ ಹಾಕಿ ನಮ್ದು ನಮ್ದು ಅಂತ ಕ್ಲೈಮ್ ಮಾಡಿ ವಿಷಯ ವಕ್ಫ್ ಟ್ರಿಬ್ಯುನಲ್ಗೆ ಹೋಗುತ್ತೆ. ಅವರೇ ಜಡ್ಜು, ಅವರೇ ತೀರ್ಪು ಕೊಡೋರು, ಸಹಜವಾಗಿ ಲಪಟಾಯಿಸ್ಬಿಡೋರು. ಆದ್ರೆ ಹೊಸ ಕಾನೂನಿನಲ್ಲಿ ಅದಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ವಕ್ಫ್ ಬೈ ಯೂಸರ್ ಕಾನ್ಸೆಪ್ಟ್ ಖತಮ್ ಆಗಿದೆ. ಕಾಗದ ಪತ್ರ ತೋರಿಸ್ಬೇಕಾಗತ್ತೆ. ಒಂದು ವೇಳೆ ಅದು ವಕ್ಫ್ ಬೈ ಯೂಸರ್ ಆಗಿದ್ರೆ ಅದನ್ನ ರಿಜಿಸ್ಟ್ರೇಷನ್ ಮಾಡಿಸಿರ್ಬೇಕು. ಇಲ್ಲವಾದ್ರೆ ಅದು ಡಿಸ್ಪ್ಯೂಟೆಡ್ ಆಗುತ್ತೆ, ಸರ್ಕಾರ ವಶಕ್ಕೆ ತೆಗೆದುಕೊಳ್ಳುತ್ತೆ. ಒಂಬತ್ತು ಲಕ್ಷ ಪ್ರಾಪರ್ಟಿಗಳಲ್ಲಿ ನಾಲ್ಕೂವರೆ ಐದು ಲಕ್ಷ ಪ್ರಾಪರ್ಟಿಗೆ ಅತಾಪತಾನೇ ಇಲ್ಲ. ಅದೆಲ್ಲ ಈ ರೀತಿ ಕಂಡ ಕಂಡ ಆಸ್ತಿಗಳನ್ನ ವಕ್ಫ್ದು ವಕ್ಫ್ದು ಅಂತ ಕ್ಲೈಮ್ ಮಾಡಿ ಅಡಪಾಯಿಸಿಕೊಂಡಿರೋದು ನೋಡಿ. ಹೊಸ ಕಾನೂನಿನಿಂದ ಸಹಜವಾಗಿ ಇವೆಲ್ಲದಕ್ಕೂ ಬ್ರೇಕ್ ಬೀಳುತ್ತೆ. ಸಂಕಷ್ಟ ತಾನೇ ಅವರಿಗೆ. ಇವರನ್ನ ಬಚಾವ್ ಮಾಡೋದಕ್ಕೆ ಬಂದಿರೋರು ಯಾರು? ಸಿಬ್ಬಲ್ ಮತ್ತು ಸಿಂಘ್ವಿಯ ಗ್ಯಾಂಗ್ಗೆ. ಗುರುದ್ವಾರದ ಬಳಿನೂ ಕಾಗದ ಪತ್ರ ಇಲ್ಲ, ವಕ್ಫ್ ಬಳಿನೂ ಕಾಗದ ಪತ್ರ ಇಲ್ಲ. ಆದ್ರೆ ಗುರುದ್ವಾರ ಅಲ್ಲಿ ಆಲ್ರೆಡಿ ಕಟ್ಟಿಯಾಗಿದೆ, ಕಾರ್ಯನಿರ್ವಹಿಸ್ತಾ ಇದೆ. ಹಾಗಾಗಿ ಗುರುದ್ವಾರನೇ ಕಂಟಿನ್ಯೂ ಆಗ್ಲಿ. ತೀರ್ಪು ಕರೆಕ್ಟ್ ಆಗಿದೆಯೋ ಇಲ್ವೋ ನಿಮ್ಗೇನ್ ಅನ್ಸುತ್ತೆ ನೀವೇ ಹೇಳಿ. ನಮ್ಮದು ಅಂತ ಕ್ಲೈಮ್ ಮಾಡ್ತಾ ಇರೋ waqfboard ಕಾಗದ ಪತ್ರ ಕೊಟ್ಟು ಎಲ್ಲ ಸರಿಯಾಗಿದ್ರೆ ಅವರ ಜಮೀನನ್ನ ಅವರು ತೆಗೆದುಕೊಳ್ಳಿ, ಏನಿದೆ ಅದರಲ್ಲಿ? ಇಂತಹ ಅತಿಕ್ರಮಣಗಳನ್ನ ತಡೆಯೋದಿಕ್ಕೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬಂದಿರೋದು. ಸುಮ್ನೆ ಬಂದಿಲ್ಲ. ಆರು ತಿಂಗಳುಗಳ ಕಾಲ ಸತತವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿನಲ್ಲಿ ಚರ್ಚೆಯಾಗಿದೆ. ಮೇಲ್ಮನೆ ಮತ್ತು ಕೆಳಮನೆಗಳಲ್ಲಿ ಹನ್ನೆರಡು ತಾಸಿಗೂ ಹೆಚ್ಚು ಕಾಲ ಚರ್ಚೆಯಾಗಿ ಬಿಲ್ ಪಾಸ್ ಮಾಡಿರೋದು ಬಹುಮತದಿಂದ. ಇಂದಿರಾ ಗಾಂಧಿ ಅವರ ರೀತಿ ಎಮರ್ಜೆನ್ಸಿ ಹೇರಿ ಜಾತ್ಯತೀತ ಅನ್ನುವ ಪದವನ್ನ ಬಲವಂತವಾಗಿ ಸಂವಿಧಾನಕ್ಕೆ ತುಂಬಿದ್ದಲ್ಲ. ನಿಮ್ಗೇನನ್ಸುತ್ತೆ ಸುಪ್ರೀಂ ಕೋರ್ಟ್ನ ಆದೇಶದ ಬಗ್ಗೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.